ಫಸ್ಟ್ ಶಾಟು ನಾನೇ ತೆಗೆದಿದ್ದು ಜೇಮ್ಸಲ್ಲಿ, ಕೊನೆಗೆ ಇಲ್ದಿರ ತೆಗೆದಿದ್ದು ಲಾಸ್ಟ್ ಶಾಟು ನಾನೇ.
ರಾಜ ರಾಜ ರಾಜವಂಶ ಬೀಳೋದಿಲ್ಲ ಚೂರು ಮನುಷ್ಯ, ಅಡ್ಡಡ್ಡ ಸಿಕ್ಕುದ್ರೆ ಎಲ್ಲಾನು ಧ್ವಂಸ.
ಅಭಿಮಾನಿಗಳಿಗೆ ದೇವರೆಂದವರು ಅಪ್ಪ, ಅಭಿಮಾನಿಗಳಿಗೆ ದೇವರಾದವರು ನಮ್ಮ ಅಪ್ಪು. ಆ ಅಪ್ಪು ಸರ್ ಕೊಟ್ಟಿರೋ ಒಂದು ಗ್ಲೇರ್ಸ್ ನಮ್ಮ ಮನೇಲೇ ಕೂಡ ಇದೆ, ಒಂದು ಶೂ ಇದೆ, ಫಿಫ್ಟೀನ್ ತೌಸಂಡ್ ಇರ್ಬೋದು sir, white and blue colour ಜಾಕಿಲ್ ಹಾಕಿರ್ತಾರೆ. ಅದನ್ನು ಅದನ್ನು ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕು, ಈಗ ನೋಡೋರು ಅವ್ರಿಗೆ ಗೊತ್ತಾಗ್ಬಿಡೋದು, ಏನೂ ಹೇಳ್ತಿರಲ್ಲ, ಕೊಟ್ಬಿಟ್ಟು ಹೋಗ್ತಾ ಇರೋರು. ಸಾಂಗಲ್ಲಿ ಸ್ವಿಂಗು, ಡ್ಯಾನ್ಸಲ್ಲಿ ಕಿಂಗು, ಆಲ್ವೇಸ್ ವಿನ್ನಿಂಗು, ಅಪ್ಪು ಅಪ್ಪು ಅಣ್ಣವರ son, loaded gun, number one, Appu Appu. ದ್ವೇಷಿಸೋ ಮಾತೇ ಇಲ್ಲ, ಪ್ರೀತಿನೇ ಸಂಪತ್ತು, ಮರೆಯೋದಿಲ್ಲ ಎಂದು ಅಭಿಮಾನಿಗಳ ನಿಯತ್ತು, ಯುವರಾಜನು ಯುವರತ್ನನು, ಕಣ್ಣಲ್ಲೇ ಫೈರು ಈ ಪವರು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ filmibeat kannada. ನಾನು ಯಶ್ವಂತ್. Power at fifty ಈ ಕಾರ್ಯಕ್ರಮ ಈಗಾಗಲೇ ಒಂದಷ್ಟು ಎಪಿಸೋಡ್ಗಳನ್ನ ನೀವು ನೋಡಿದಿರಾ. ಆ್ಯಂಡ್ ಈ ಒಂದು ಎಪಿಸೋಡ್ ಒಂದು ರೀತಿ ಡ್ಯಾನ್ಸಿಂಗ್ ಬಗ್ಗೆ ಮಾತಾಡೋಣ ಅಂತ ಇವತ್ತು ನಾನು ಕರ್ಕೊಂಬಂದಿರುವಂಥದ್ದು ಯಾರು ಅಂದ್ರೆ, ಕರ್ಕೊಂಬಂದಿಲ್ಲ, ನಾನೇ ಅವರಿರೋ ಜಾಗಕ್ಕೆ ಬಂದ್ಬಿಟ್ಟಿದ್ದೀನಿ. ಸೊ Mohan Master ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋಕೆ. ಮಾಸ್ಟರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ಎಸ್ ಸರ್. ಈಗ ಅಪ್ಪು ಸರ್ ಅಂತ ಅಂದಾಗ ಫಸ್ಟ್ ನಮಗೆ ಕಣ್ಮುಂದೆ ಬರೋದು ಏನು ಅಂತಂದ್ರೆ ಡ್ಯಾನ್ಸ್. ಸೊ ಅವರ ಸಿನಿಮಾಗಳಲ್ಲಿ ಅಸಿಸ್ಟೆಂಟ್ ಆಗಿ ಸಿಕ್ಕಾಪಟ್ಟೆ ಡ್ಯಾನ್ಸ್ಗಳನ್ನ ಮಾಡಿದ್ದೀರಾ. ಸೊ ಅದಾದಮೇಲೆ ನೀವೇ ಡ್ಯಾನ್ಸ್ ಮಾಸ್ಟರ್ ಆದಾಗ ಒಂದು ಎರಡು ಮೂರು ಸಿನಿಮಾಗಳಿಗೆ ಕೊರಿಯೋಗ್ರಾಫ್ ಕೂಡ ಮಾಡಿದ್ದೀರಾ. ಸೊ ಅಪ್ಪು ಸರ್ ಬಗ್ಗೆ ಆ ಒಂದು ಡ್ಯಾನ್ಸಿಂಗ್ ಜರ್ನಿ ಹೆಂಗಿತ್ತು?
ಸರ್? ನಮಗೆ ಅಪ್ಪು ಸರ್ ಡ್ಯಾನ್ಸ್ ನೋಡೋಕ್ಕೆ ನಾವು ಚಿಕ್ಕ ಹುಡುಗರು ಇದ್ದಂಗೆ ನೋಡ್ತಾನೆ ಇದ್ವಿ. ಅವ್ರ ಸ್ಟೈಲ್ ತುಂಬಾ ಇಷ್ಟ. ಮತ್ತು ನಾನು ಅಸಿಸ್ಟೆಂಟ್ ವರ್ಕ್ ಅವ್ರ ಹತ್ರ ಮಾಡಿದಾಗ ಆಕಾಶಿಂದ ಟಿಲ್ ಜೇಮ್ಸ್ವರೆಗೂ ಅಸಿಸ್ಟೆಂಟು ಕೊರಿಯೋಗ್ರಫಿ ಎಲ್ಲ ಮಾಡಿದ್ವಿ. ಒಂದಷ್ಟು ಶೋಸ್ಗಳಿಗೆಲ್ಲ ಹೋದಾಗೆಲ್ಲನೂ ಮಾಡ್ತಿದ್ವಿ. ಆವಾಗಲಿಂದನೂ ಅಷ್ಟೇ, ಒಂದು ಸರಿ ನೋಡಿದ್ರೆ ಅದನ್ನು ಗ್ರ್ಯಾಬ್ ಮಾಡೋ ಪವರ್ ಇರೋದು ತುಂಬಾ ಅಪ್ಪು ಸರ್ ಒಬ್ರಿಗೆ ಸರ್. ಯಾಕೆಂದರೆ ಒಂದು ಸರಿ ನೋಡಿದ ತಕ್ಷಣ ಅದು ಆಗಲ್ಲ ಅಂತ ಇವತ್ತರೆಗೂ ಹೇಳಿಲ್ಲ ನನಗೆ. ಒಂದು ಸರಿನೂ ಅದಾಗಲ್ಲ ಅಂತ ಮಾಡೋಣ ಮಾಡೋಣ ಅಂತಲೇ ಹೇಳ್ತಾರೆ ಸರ್. ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು ಅಂದರೆ ಏ ಮಾಡೋಣಪ್ಪ ಅಂತ, ಅದು ಯಾರಿಗೂ ಬರಲ್ಲ ಸರ್. ಅದ್ರಲ್ಲಿ ನಂಗೆ ತುಂಬಾ ಇಷ್ಟ. ಮತ್ತು ಅವರು ಡ್ಯಾನ್ಸ್ನೇ ಲವ್ ಮಾಡೋದಲ್ದಿರ ಡ್ಯಾನ್ಸರ್ಸ್ನ ಲವ್ ಮಾಡ್ತಾರೆ. ನಾವು ಮಾಸ್ಟರ್ ಅಂತ ಇದ್ದರೂ ಕೂಡ ನಾವು ಅಸಿಸ್ಟೆಂಟ್ನ ಕರೆದ್ಬಿಟ್ಟು ಒಂದು ಗಿಫ್ಟ್ ಕೊಡೋದಾಗಲಿ, ಅದು ಒಂದು ಗ್ಲೇರ್ಸು, ಜಾಕೆಟ್ಸು ಆ ಥರ ಎಲ್ಲ ಕೊಟ್ಟಾಗ, ಶೂಸ್ ಕೊಟ್ಟಾಗ ನಮಗೆ ಅದು ಅವಾರ್ಡ್ ರೇಂಜು ಆ ಥರದ ಒಂದು ಫೀಲ್ ಇರುತ್ತೆ. ಮತ್ತು ಪ್ರತಿಯೊಬ್ರಿಗೂ ನೋಡ್ಕೊಳ್ಳೋ ರೀತಿ ಇದೆಯಲ್ಲ, ತುಂಬ ಕೇರಿಂಗ್. ಫಸ್ಟ್ ಫಾರಿನಿಂದ ಇಳಿದಿದ ತಕ್ಷಣ ಎಲ್ರಿಗೂ ಅಲ್ಲಿ ಏನಿರುತ್ತೆ ಅದು ಡಾಲರ್ಸ್ ಆ ಥರದ್ದೆಲ್ಲ ಕೊಟ್ಬಿಡ್ತಾರೆ. ಆ ಥರದ್ದು ಯಾರಿಗೂ ಬರಲ್ಲ ಸರ್. ನಮಗೆ ಅದೆಲ್ಲ ಒಂದು ಖುಷಿ, ನಮ್ಗೆ ತುಂಬಾ ಇಷ್ಟ. ಒಂದು ಒಂದಷ್ಟು ಜನ ನಮ್ಮ ಸ್ಟಾರ್ಸ್ಗಳು ಸರ್, ದರ್ಶನ್ ಸರ್ ಇರ್ಬೋದು, ಯಶ್ ಸರ್ ಇರ್ಬೋದು, ಸುದೀಪ್ ಸರ್ ಇರ್ಬೋದು, ಅದೆಲ್ಲ ಕೇರಿಂಗ್ ನಮಗೆ ತುಂಬಾ ಇಷ್ಟ. ಎಲ್ಲರೂ ನಮ್ಮನ್ನ ಆ ಥರನೇ ನೋಡ್ಕೊಂಬಂದೀವಿ ಸರ್. ನಾನು ರಾಜ್ಕುಮಾರ್ ಸರ್ ಅದನ್ನ ಬಿಟ್ಟು ಇನ್ನೆಲ್ಲರ ಜೊತೆನೂ ವರ್ಕ್ ಮಾಡಿರೋದ್ರಿಂದ ನನಗೆ ತುಂಬಾ ಇಷ್ಟ ಇದೆ. ಪ್ರತಿಯೊಬ್ಬ ಹೀರೋಗಳಲ್ಲೂ ಒಂದೊಂದು ಒಂದೊಂದು ಪಾಠ ನಾವು ಕಲಿತಾ ಬಂದಿದ್ದೀವಿ. ಅಪ್ಪು ಸರಲ್ಲಿ ಏನು ಅಂದರೆ ಒಂದು ಡೆಡಿಕೇಟು. ನಾವು ಬೆಳಿಗ್ಗೆ ಏಳು ಗಂಟೆಗೆ ಹೋದರೂ ಕೂಡ ವಾರ್ಮ್ ಅಪ್ ಇಲ್ದಿರೇ ಫ್ಲಿಪ್ ಎಲ್ಲ ಮಾಡೋರು. ಆ ಥರದ್ದೆಲ್ಲ ನಮಗೆ ನೋಡಿದ್ರೆ ನೋಡಿ ಒಂಚೂರು ವಾರ್ಮ್ ಅಪ್ ಇಲ್ದಿರ ಹಿಂಗೆ ಮಾಡ್ತಾರೆ, ಈ ಏಜಲ್ಲೂ ಮಾಡ್ತಾರೆ, ಅವ್ರ ಎಕ್ಸಸೈಸ್ ಎಲ್ಲ ನೋಡಿವಲ್ಲ, ನಮ್ಗೆ ತುಂಬಾ ಇಷ್ಟ ಅಪ್ಪು. ನೀವು ಬರ್ತಾ ನೋಡಿರ್ಬೋದು, ನಂದು ಫಸ್ಟ್ ಎಂಟ್ರಿನೇ ಅಪ್ಪು ಸರ್ದು ಇರುತ್ತೆ. ಯಾಕೆಂದರೆ ನಾವು ನಟರಾಜನ ಬಿಟ್ಟರೆ, ಮೈಕಲ್ ಜಾಕ್ಸನ್, ಪ್ರಭುದೇವ್ ಬಿಟ್ಟರೆ ಅಪ್ಪು ಸರ್. ಎಲ್ಲ ಪ್ರತಿಯೊಂದು ನನ್ನ ಕ್ಲಾಸೇ ಅಂತಲ್ಲ, ಪ್ರತಿಯೊಬ್ಬರು ಕ್ಲಾಸಲ್ಲೂ ಅಪ್ಪು ಸರ್ದು ಒಂದು ಫೋಟೋ ಇದ್ದೇ ಇರುತ್ತೆ. ಇವಾಗ ಅಂತಲ್ಲ, ಆವಾಗಿಂದನೂ ಕೂಡ ಅವ್ರದ್ದೊಂದು ಡ್ಯಾನ್ಸ್ನ ನೋಡೋದ್ರಲ್ಲಿ ತುಂಬಾ ಖುಷಿ ಇರುತ್ತೆ. ಅವ್ರ ಸ್ಟೈಲು ಇದೆಲ್ಲ ನನಗೆ ತುಂಬಾ ಇಷ್ಟ ಅವ್ರ ಜೊತೆ ವರ್ಕ್ ಮಾಡೋದು ಅಂತಂದರೆ. ಈಗ ರೀಸೆಂಟಾಗಿ ಅಪ್ಪು ಅಟ್ ಫಾರ್ಟಿ ಸಿಕ್ಸ್ ಅಂತ ಒಂದು ಹಾಡು ಬರ್ತಿದೆ, ಅದು ತುಂಬ ಚೆನ್ನಾಗಿತ್ತು. ಅವ್ರಿಗೆ ನಾನು ಹಾಡು ಬರೆಯೋದು ಅಂದರೆ ತುಂಬ ಇಷ್ಟ. ಯಾವಾಗಲೂ ಹೇಳೋರು ಪಿ ಆರ್ ಕೆಗೆ ಒಂದು ಹತ್ತು ಹಾಡು ಬರ್ಕೊಡು ಅಂತ ಹೇಳೋರು. ಲಾಸ್ಟ್ ಜೇಮ್ಸಲ್ಲಿ ಒಂದು ಮಾಂಟೇಜ್ ಸಾಂಗ್ ಮಾಡಿದ್ದೆ, ಅದಾದಮೇಲಿಂದ ಕರೆದು ಒಂದು ಮಾಡಿಕೊಡು ಅಂತ ಹೇಳಿದರು. ನಾನು ಶಿವ ಅಟ್ ಫಿಫ್ಟಿ ಏಯ್ಟ್ ಅಂತ ಅಪ್ಪು ಸರೇ ಲಾಂಚ್ ಮಾಡಿದರು, ತುಂಬ ಚೆನ್ನಾಗಿದೆ ಅಂತ ಹೇಳಿದರು. ಅಪ್ಪು ಅಟ್ ಫಾರ್ಟಿ ಸಿಕ್ಸ್ ಅಂತ ಧ್ರುವ ಸರ್ ಲಾಂಚ್ ಮಾಡಿದ್ರು. ಈ ಥರದ್ದೇ ಒಂದಷ್ಟು ಸಾಂಗ್ಸ್ಗಳಿತ್ತು, ಒಂದು ಇತ್ತು. ಅವ್ರು ನಾ ಹೇಳ್ದನಲ್ಲ ಸರ್, ಅವ್ರಿಲ್ಲ ಅಂತಲ್ಲ, ಅವ್ರ ಆದರ್ಶ ಯಾವಾಗಲೂ ಇರುತ್ತೆ ಸರ್. ಅವರು ಅವ್ರನ್ನ ಇನ್ಸ್ಪೈರ್ ಮಾಡ್ಕೊಂಡಿರೋದು ತುಂಬಾ ಇದೆ ಎಲ್ಲರೂ. ಅವ್ರ ಆದರ್ಶ ತುಂಬ ಕಾಲ ಚಿರಕಾಲ ಉಳಿಯುತ್ತೆ ಅದು.
ಎಸ್, ಈಗ ಡ್ಯಾನ್ಸ್ ಅಂತ ಬಂದಾಗ ನೀವು ಪ್ರಾಕ್ಟೀಸ್ ಮಾಡಿರ್ತೀರ. ಈಗ ನೀವು ಅಸಿಸ್ಟೆಂಟ್ ಆದಂಥ ಟೈಮಲ್ಲಿ ಒಂದಷ್ಟು ಪ್ರಾಕ್ಟೀಸ್ ಮಾಡ್ಕೊಂಡು ಹಿಂಗೆ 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 ಅಂತ ಹೋಗಿರ್ತೀರ. ಸೊ ಸರ್ ಏನಾದರೂ ಪ್ರಾಕ್ಟೀಸಿಗೆ ಬರ್ತಿದ್ರಾ, ಇಲ್ಲ ಆನ್ ಸ್ಪಾಟ್ ಅಲ್ಲೇ ರೆಡಿ ಆಗ್ಬಿಡೋರ ಅಂತ?
ಇಲ್ಲ ಸರ್, ಒಂದು ಯಾವ್ದಾದ್ರು ತುಂಬ ಇರುತ್ತೆ ಅಂದಾಗ ಮಾತ್ರ ಪ್ರಾಕ್ಟೀಸ್ ಹೋಗ್ತಿದ್ವಿ, ಇಲ್ಲಾಂದ್ರೆ ಆನ್ ಸ್ಪಾಟ್ ಅಲ್ಲೇ ಮಾಡ್ಕೊಂಬಿಡೋರು. ಒಂದು ಸರಿ ಗ್ಲ್ಯಾನ್ಸ್ ಅಷ್ಟೇ ಸರ್, ಅವರು ಹೇಗಿರುತ್ತೆ ಅಂತ ಒಂದೊಂದು ಐಡಿಯಾ ಗೊತ್ತಾಗ್ಬಿಟ್ರೆ ಮಾಡೋರು. ಮತ್ತು ಬೇಕು ಅಂತಲೂ ಇಲ್ಲ, ಅವ್ರಿಗೆ ಒಂದು ಡೆಡಿಕೇಟ್ ಅಷ್ಟೇ ಅದು. ಏ ಮಾಡ್ಬಿಡೋಣ ನಮ್ಮಪ್ಪ ಅಂತ ಒಂದು ಯಾವಾಗಲೂ ಕರೆಯೋರು. ನನಗೆಲ್ಲ ಗೊತ್ತು ಅಂತ ಯಾವತ್ತೂ ಹೇಳಿದ ರೀತಿ ಇಲ್ಲ, ಕಲ್ತು ಬಿಡೋರು ಬಂದು. ಆಮೇಲೆ ಅಲ್ಲೂ ಅಷ್ಟೇ, ಸ್ಪಾಟಲ್ಲೂ ಅಷ್ಟೇ, ಒಂದು ಸರಿ ಎರಡು ಸರಿ ನೋಡಿ ನಮಗೆ ಗೊತ್ತಲ್ಲ ಅವರು ಈಗ ಅಕ್ಕಿ ಬೆಂದಿದೆ ಅಂತ ಕುಕ್ಕರೇ ಫುಲ್ ಇದು ಮಾಡೋಕ್ಕೆಲ್ಲ ಇಸ್ಕರೆ ಗೊತ್ತಾಗುತ್ತೆ ಅಂತಾರಲ್ಲ, ಆ ಥರ ನಮ್ಗೆ ಗೊತ್ತು ಇವ್ರು ಮಾಡ್ತಾರೆ ಇದನ್ನೆಲ್ಲ ಹಿಂಗೆ ಅನ್ಕೊಳೋದ್ರಲ್ಲಿ ಮಾಡ್ತಾರೆ ಅನ್ನೋದೊಂದು ಇತ್ತು ಆ ಥರದಲ್ಲಿ.
ಇನ್ನು ಕೆಲವೊಂದು ಸ್ಟೆಪ್ಗಳಂತೂ ಆ್ಯಂಡ್ ಇತ್ತೀಚೆಗೆ ಒಂದಷ್ಟು ಸಿನಿಮಾಗಳೆಲ್ಲ ಏನು ಬರ್ತಾ ಇತ್ತು, ಏನು ನೀರು ಕುಡಿಯೋಷ್ಟು ನೀಟಾಗಿ ಸರಾಗವಾಗಿ ಮಾಡ್ತಾ ಇದ್ರು. ಎಷ್ಟೇ ಕಷ್ಟದ ಸ್ಟೆಪ್ಸ್ ಇದ್ರು ಅಪ್ಪು ಸರ್ ಮಾಡ್ತಾ ಇದ್ದಾರೆ ಅಂದ್ರೆ ಇಷ್ಟೊಂದು ಈಸಿನಾ ಅಂತ ಅನ್ಸ್ಬಿಡೋದು ಆಡಿಯನ್ಸ್ ಆಗಿ ನಮ್ಮನ್ನ ನೋಡೋಕ್ಕೆ. ಸೊ ಅಪ್ಪು ಸರ್ ಎನರ್ಜಿನ ಮ್ಯಾಚ್ ಮಾಡಬೇಕಾಗತ್ತೆ. ನೀವು ಅಸಿಸ್ಟೆಂಟ್ ಆಗಿದ್ದ ಟೈಮಲ್ಲಿ ಹಿಂದೆ ಏನಾದರೂ ನಿಂತ್ಕೊಂಡು ಮ್ಯಾಚ್ ಮಾಡಬೇಕಾಗತ್ತೆ. ಆ ಮ್ಯಾಚ್ ಮಾಡೋ ಟೈಮಲ್ಲಿ ಏನಾದರೂ ಮಿಸ್ ಮ್ಯಾಚ್ ಎಲ್ಲ ಆಗಿದ್ದಿದೆಯಾ ಇಲ್ಲ ಹೆಂಗೆ ಅಂತ?
ಏ ಇಲ್ಲ ಇಲ್ಲ ಸರ್, ನಾವು ಹರ್ಷ ಮಾಸ್ಟರ್ ಜೊತೆ ವರ್ಕ್ ಮಾಡ್ಬೇಕಂದ್ರೆ ಎಲ್ಲ ನಾವು ಅಸಿಸ್ಟೆಂಟ್ ಮಾಡ್ತಿದ್ವಲ್ಲ, ಅವ್ರದ್ದು ಪಲ್ಸ್ ನಮ್ಗೆ ಅರ್ಥ ಆಗ್ಬಿಟ್ಟಿರೋದು, ಯಾವ್ದು ಹೆವಿ ಮಾಡ್ತಾರೆ, ಯಾವ್ದು ಸ್ಟೈಲಾಗಿ ಮಾಡ್ತಾರೆ, ಹಿಂಗೆ ಹಿಂಗೆ ಅಂತ ನಮ್ಗೆ ಒಂದು ಐಡಿಯಾ ಗೊತ್ತಿರೋದು. ನಾವು ಅದನ್ನು ಹಂಗೆ ಡಾನ್ಸರ್ಸ್ನ ಹಾಕೊಂಡು ಮ್ಯಾಚ್ ಮಾಡ್ಬಿಡ್ತಿದ್ವಿ ಅಷ್ಟೇ ಅದನ್ನು. ಮತ್ತು ಪ್ರತಿಯೊಬ್ಬ ಡ್ಯಾನ್ಸರ್ಸ್ ಅಷ್ಟೇ, ಅವರು ಇವಾಗ ಯಾರಾದರೂ ಬಂದು ಡ್ಯಾನ್ಸ್ ನಾವು ಚೆನ್ನಾಗಿ ಮಾಡ್ತಾಯಿದ್ವಿ ಪಕ್ಕದಲ್ಲಿ ಬೇಡ ಹಂಗೆ ಹಿಂಗೆ ಅಂದರೂ ಕೂಡ, ಏ ಅವ್ರಿದ್ರೆ ನಮ್ಗೆ ಜೋಶು, ಇಲ್ಲೇ ಇರಲಿ ಅವನು ಅನ್ನೋ ಥರ ನಿಲ್ಸೇ ಮಾಡೋರು. ನನಗೆ ಯಾವಾಗಲೂ ಏಯ್ ಅನ್ನೋರು ನಮ್ಮ ಮಾಸ್ಟ್ರು, ಇಲ್ಲ ಅಂತಲೇ ತಕ್ಷಣ ಏ ಇಲ್ಲ ಹರ್ಷ ಹೇಳ್ಬಿಡು, ಅವ್ನು ಮಾಡ್ತಾರೆ, ನಾನು ಚೆನ್ನಾಗಿ ಮಾಡಲಿ ಅಂದರೆ ಅವ್ರನ್ನ ಡಾಮಿನೇಟ್ ಮಾಡೋದಂತಲ್ಲ, ಚೆನ್ನಾಗಿದೆಯಾ ಅದನ್ನು ಯಾವಾಗಲೂ ಕೂಡ ಎನ್ಕರೇಜ್ ಮಾಡೋರು. ಅದನ್ನು ನಂಗೆ ತುಂಬಾ ಇಷ್ಟ ಅಪ್ಪು ಸರಲ್ಲಿ ಸರ್, ಎಂಕರೇಜ್ಮೆಂಟ್.
ಓಕೆ, ನೀವು ಒಂದಷ್ಟು ಸಿನಿಮಾಗಳು ಅಸಿಸ್ಟೆಂಟ್ ಆಗಿ ಏನು ಮಾಡ್ತಿದ್ರಿ, ಅವ್ರ ಜೊತೆ ಡ್ಯಾನ್ಸ್ ಎಲ್ಲ ಮಾಡ್ತಾ ಇದ್ರಿ. ನೀವೇ ಸ್ವತಂತ್ರವಾಗಿ ನಾನೊಬ್ಬ ಒಳ್ಳೆ ಕೊರಿಯೋಗ್ರಾಫರ್ ಆದಮೇಲೆ ಅವ್ರಿಗೆ ಒಂದು ಸಾಂಗ್ ಮಾಡಬೇಕು ಅಂತ ಬಂದಾಗ ನಿಮ್ಮ ಮೈಂಡಲ್ಲಿ ಹೆಂಗಿತ್ತು, ನಾನು ಅಪ್ಪು ಸರ್ನ ಯಾವ ರೀತಿಯಾಗಿ ತೋರಿಸ್ಬೇಕು ಅನ್ನೋದೆಲ್ಲ ಒಂದಷ್ಟು ಪ್ರಿಪ್ರೇಷನ್ ಯಾವ ರೀತಿಯಾಗಿತ್ತು? ಆಮೇಲೆ ನೀವು ಸ್ವತಂತ್ರವಾಗಿ ಮಾಡ್ತಿದ್ದೀನಿ ಅಂತ ಅಂದಾಗ ಅವ್ರು ಹೇಳಿದಂಥ ಮಾತು?
ಸರ್, ನಾನು ಒಂದಷ್ಟು ಶೋಸ್ಗಳಲ್ಲೆಲ್ಲ ಹರ್ಷ ಮಾಸ್ಟರ್ ಜೊತೆ ಇದ್ದಾಗ ಒಂದಷ್ಟು ಶೋಸ್ಗಳೆಲ್ಲ ಮಾಡ್ತಾಯಿದ್ವಿ, ಅವಾಗೆಲ್ಲ ಟೀಚ್ ಮಾಡ್ತಿದ್ವಿ, ಆಕಾಶದಿಂದನೂ ಮಾಡ್ತಾಯಿದ್ವಿ ಜೊತೆ ಅಸಿಸ್ಟೆಂಟು. ಅಲ್ಲಿ ಮಾಸ್ಟರು ಅಸಿಸ್ಟೆಂಟ್ ಅಂದೆಲ್ಲ ಎಲ್ಲದಕ್ಕೂ ಫ್ರೀಡಮ್ ಇರ್ತಿತ್ತು. ನಮ್ಮ ಮಾಸ್ಟ್ರು ಕೂಡ ಅಷ್ಟೇ ನಮ್ಮನ್ನ ಫ್ರೀಡಮಾಗಿ ಬಿಡೋರು. ಅದೇ ರೀತಿ ನಮಗೆ ಶೋಸೆಲ್ಲ ಮಾಡ್ತಿದ್ನಲ್ಲ, ಅವಾಗ ಒಂದಷ್ಟಿತ್ತು. ನನಗೆ ಇಂಡಿಪೆಂಡೆಂಟಾಗಿ ಒಂದು ಕೊರಿಯೋಗ್ರಾಫರ್ ಆದಮೇಲೆ ಒಂದು ಎಂಥವ್ರಿಗೂ ಕೂಡ ಒಬ್ಬ ಮಾಸ್ಟರ್ ಆದಮೇಲೆ ಅಪ್ಪು ಸರ್ದು ಒಂದು ಸಾಂಗ್ ಮಾಡಬೇಕು ಅನ್ನೋ ಒಂದು ಕೊರಿಯೋಗ್ರಾಫರ್ ಆಸೆ ಇದ್ದೇ ಇರುತ್ತೆ ಸರ್. ನನಗೆ ಅದನ್ನು ಸಂತೋಷ್ ಆನಂದರಾಮ್ ಸರ್ ಅವರು ಇದು ಮಾಡಿದ್ರು. ಯುವರತ್ನದಲ್ಲಿ ಒಂದು ಫೈಟಿಂಗ್ ಸೀಕ್ವೆನ್ಸ್ ಮುಂಚೆ ಯಕ್ಷಗಾನದ ಅದೆಲ್ಲ ಮಾಡಿ ಡ್ಯಾನ್ಸ್ ಮಾಡೋದು ಅಲ್ಲಿಂದ ಸ್ಟಾರ್ಟ್ ಆಯಿತು. ಆ್ಯಕ್ಚುಲಿ ರಾಜ್ಕುಮಾರ ರಾಜ್ಕುಮಾರದಲ್ಲಿ ಅಪ್ಪು ಡ್ಯಾನ್ಸ್ ಡ್ಯಾನ್ಸ್ ನನಗೆ ಆಫರ್ ಕೊಟ್ಟಿದ್ದರು. ನಾನು ಯಾವುದೋ ಕಾರಣದಿಂದ ಇಲ್ಲ ಸರ್ ಆಗಲ್ಲ ಅಂತ ಬಿಟ್ಟು ಅದನ್ನು ಮಾತಾಡಿದ್ದೆ, ಅದಕ್ಕೋಸ್ಕರ ಆಗಲಿಲ್ಲ ಅಷ್ಟೇ. ಆಮೇಲೆ ನಾನು ಕೊರಿಯೋಗ್ರಾಫರ್ ಆದಮೇಲೆ ಬಾ ಅಂತ ಹೇಳಿ ನನಗೆ ಕೊಟ್ಟರು. ಮತ್ತೆ ಕೂಡ ಯುವಾನು ಕೊಟ್ಟರು, ಅದರಲ್ಲೂ ನಾನೇ ಮಾಡಿದೆ. ಸಂತೋಷ್ ಆನಂದರಾಮ್ ಅವ್ರಿಗೆ ಈ ಟೈಮಲ್ಲಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ನಾವು ಗುರುತಿಸಿ ಅವತ್ತಿಂದನೂ ಮಾಡಿ ಮಾಡಿ, ಯಾಕೆಂದರೆ ನಾವು ಜೊತೆ ನಾನು ಮೂವಿ ಹೀರೋಗಿ ಮಾಡಿದ್ದಾಗೂ ಕೂಡ ಅವರು ಸ್ಕ್ರಿಪ್ಟ್ ರೈಟರ್ ಇದರಲ್ಲಿದ್ದರು. ಆವಾಗಿಂದ ನಮ್ಮ ಬಾಂಧವ್ಯ ಇತ್ತು. ಆ ಥರದಿಂದ ನಮಗೆ ಒಂದು ಆಫರ್ಗಳು ಬಂತು. ಮತ್ತು ಚೇತನ್ ಸರ್ ನಮ್ಮನ್ನ ಕರೆದು ಜೇಮ್ಸಲ್ಲಿ ಕೊಟ್ಟರು, ಅದೊಂದು ಖುಷಿ. ಅಪ್ಪು ಸರ್ ಜೊತೆ ಇದ್ದೀವಿ ಅಂದ್ರೇ ಒಂದು ಖುಷಿ ಸರ್. ಅಪ್ಪು ಚೇತನ್ ಸಾರು ಅಷ್ಟೇ ನನಗೆ, ನೀವು ಮಾಡಿ ಮಾಸ್ಟರ್ ಮಾಡ್ತೀರಾ ಅಂತೇಳಿ ಒಳ್ಳೆ ಡಾನ್ಸಿಂಗ್ ನಂಬರೆಲ್ಲ ಇತ್ತು. ಆಮೇಲಿಂದ ಫಸ್ಟ್ ಶಾಟು ನಾನೇ ತೆಗೆದಿದ್ದು ಜೇಮ್ಸಲ್ಲಿ, ಕೊನೆಗೆ ಇಲ್ದಿರ ತೆಗೆದಿದ್ದು ಲಾಸ್ಟ್ ಶಾಟು ನಾನೇ. ಅದೊಂದು ಇದಿದೆ ಅಷ್ಟೇ ಸರ್.
ಹೇಳ್ತಾ ಇದ್ರಿ James last shot first shot ನಿಮ್ಮದೇ ಅಂತ. ಸೊ ಜೇಮ್ಸ್ ಸಿನಿಮಾ ನಾವು ನೋಡ್ತಿದ್ದಾಗ ಸೊ ಸರ್ ಇರಲಿಲ್ಲ. ಸೊ ಅದಕ್ಕೂ ಮುಂಚೆ ಮಾತಾಡೋದಾದರೆ ಸರ್ ಒಂದು ಫಿಟ್ನೆಸ್ ಆಗಲಿ, ಫಿಸಿಕಲ್ ಆಗಲಿ, ಅವ್ನ ಡ್ಯಾನ್ಸ್ ಆಗಲಿ, ಅಷ್ಟು ನೀಟಾಗಿ ಬಾಡಿ ಕೂಡ ಮೇಂಟೈನ್ ಮಾಡಿದರು, ಅಷ್ಟು ಪರ್ಫೆಕ್ಟ್ ಆಗಿದ್ದರು. ಸೊ ಏನೋ ಒಂದು ಹಾರ್ಟ್ ಅಟ್ಯಾಕು, ಕಾರ್ಡಿಯಾ ಅರೆಸ್ಟು ಈ ಥರ ಇಂಥ ವ್ಯಕ್ತಿಗೆ ಅಷ್ಟೊಂದು ಫಿಟ್ನೆಸ್ಸು ಇರುವಂಥ ವ್ಯಕ್ತಿಗೆ ಆಗುತ್ತೆ ಅನ್ನೋದು ಜನ ಯಾರು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಆ್ಯಂಡ್ ಆ ಟೈಮಲ್ಲಿ ಹಿಂದಿನ ದಿನ ತುಂಬ ಚೆನ್ನಾಗಿರ್ತಾರೆ. ಆ್ಯಂಡ್ ಅವ್ರನ್ನ ಮೀಟ್ ಮಾಡಿದವ್ರನ್ನೆಲ್ಲ ಒಂದು ರೌಂಡ್ ಮಾತಾಡ್ಸ್ಕೊಂಡ್ಬಂದು ತುಂಬ ಚೆನ್ನಾಗಿದ್ರು. ಬಟ್ ಮುಖದಲ್ಲೂ ಕೂಡ ಆ ಒಂದು ಸ್ಟ್ರೈನ್ ಆಗಿರ್ಬೋದು, ಸುಸ್ತಾಗಿರ್ಬೋದು ಕಾಣಿಸ್ತಿರ್ಲಿಲ್ಲ ಅಂತ ಹೇಳಿದ್ರು. ಸೊ ನೆಕ್ಸ್ಟ್ ದಿನ ನೋಡಿದ್ರೆ ನಾವೆಲ್ಲ ಡೈಜೆಸ್ಟ್ ಮಾಡ್ಕೊಳ್ದೇ ಇರುವಂಥ ನ್ಯೂಸ್. ಸೊ ಆ ನ್ಯೂಸ್ ನೀವು ಕೇಳ್ತಿದ್ದಂಗೆ ಫಸ್ಟ್ ನಿಮ್ಮ ತಲೆಯಲ್ಲಿ ಬಂದದ್ದು?
ಸರ್ ನಮಗೆ ಸಡನ್ ಶಾಕು. ನಾನು ಸಖತ್ ಸಾಂಗ್ ಮಾಡ್ತಿದ್ದೆ ಗಣೇಶ್ ಸರ್ದು, ಗಣೇಶ್ ಸರ್ ಈ ಥರ ಅಂತ ಹೇಳ್ಬಿಟ್ಟು ಅವರು ಹೋಗ್ಬಿಡೋಣ ಅಂತ ಹೇಳಿ ಪ್ಯಾಕಪ್ ಆಗೋಯ್ತು. ನಮಗೆ ಎಲ್ಲ ಶಾಕ್ ಸರ್. ಡೈರೆಕ್ಟು ಎಲ್ಲರೂ ಎಲ್ಲಿ ಹೋಗ್ತಾರೆ ಗೊತ್ತಿಲ್ಲ ಸರ್, ನಾವು ಡೈರೆಕ್ಟ್ ಹಾಸ್ಪಿಟ್ಲ್ ಹತ್ರ, ವಿಕ್ರಮ್ ಹಾಸ್ಪಿಟಲ್ ಹತ್ರನೇ ಬಂದ್ವಿ ನಾವು. ಈ ಥರ ಹಿಂಗೆ ಆಗಿದೆ ಅಂತ ಅಂದ್ಬಿಟ್ಟು ಅಲ್ಲಿರೋ ಕ್ರೌಡು ಇದೆಲ್ಲ ಆಗಲಿಲ್ಲ, ತುಂಬ ಕಷ್ಟ ಆಯಿತು, ತುಂಬಾ ಶಾಕು ಸರ್. ನನಗೆ ಹೇಳ್ದನಲ್ಲ, ಎರಡು ವಾರ ಮುಂಚೆ ಸಿಕ್ಕಿ ಈ ಥರ ಎಲ್ಲ ಮಾತಾಡಿದರು ನನಗೆ. ಗಣೇಶ್ ಸರ್ ಸಾಂಗ್ ಮಾಡ್ತಿದ್ದೆ, ಸಖತ್ ಶುರುವಾಗಿದೆ ಸಾಂಗ್ ಮಾಡ್ತಿದ್ದೆ, ಆ ಟೈಮಲ್ಲಿ ಆ ಥರ ಆಯಿತು. ಎಲ್ಲ ಇಡೀ ಇಂಡಸ್ಟ್ರಿ ಸರ್ ಸರ್ ಹೇಳಿದ್ನಲ್ಲ, ಅದು ವಿಧಿ ತುಂಬ ಕಷ್ಟ ಅನಿಸುತ್ತೆ ಸರ್ ಅದನ್ನು ನೆನೆಸ್ಕೊಂಡ್ರೇ. ಯಾಕೆಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದವರು, ಅಷ್ಟು ಎನರ್ಜಿ ಆಗಿದ್ದಿದ್ದವ್ರಿಗೆ ಆ ಥರ ಆಗುತ್ತೆ ಅಂತ ಯಾರೂ ಊಹಿಸಿರಲಿಲ್ಲ ಸರ್. ಅದೊಂದು ಬೇಜಾರು ಸರ್. ದೇವರು
ಆ್ಯಂಡ್ ಇವತ್ತಿಗೂ ಇದ್ದಿದ್ರೆ ಇಷ್ಟೊತ್ತಿಗೆ ಒಂದು ಎರಡು ಮೂರು ಸಿನಿಮಾ ಅವ್ರದ್ದು ರಿಲೀಸ್ ಆಗಿರೋದು. ಸೊ ಇವತ್ತು ಅವ್ರಿಗೊಂದು ಒಳ್ಳೆ ನಾನು ಈ ಥರ ಅವ್ರನ್ನ ತೋರಿಸ್ಬೇಕಿತ್ತು ಡ್ಯಾನ್ಸಲ್ಲಿ ಅನ್ನೋದೇನಾದರೂ ಮೈಂಡಲ್ಲಿತ್ತ?
ನಂಗೆ ತುಂಬ ತುಂಬಾ ಇತ್ತು ಸರ್. ಮತ್ತು ಹೇಳಿದರು ಕೂಡ ಅವರೆಲ್ಲ ನನಗೆ, ಸರ್ ನನಗೆ ಫಸ್ಟ್ ಕರೆದು ಈ ಥರ ಸಾಂಗ್ ಇರುತ್ತೆ ಮೋಹನ್ ಮಾಡು ಅಂತ ಮನೆಗೆ ಕರೆದು ಸಾಂಗ್ದೆಲ್ಲನೂ ಹೇಳಿದರು. ತುಂಬ ಆಫರ್ಗಳೆಲ್ಲ ಇತ್ತು ಸರ್. ನಮಗೇನಂದರೆ ಅದೇ ಸರ್, ನಾಟ್ ಎಲ್ರಿಗೂ ತುಂಬಾ ನಷ್ಟ ಆಗಿದೆ ಸರ್, ಇಂಡಸ್ಟ್ರಿಗೆ ತುಂಬಾ ನಷ್ಟ. ಅವ್ರು ಇದ್ದಿದ್ರೆ ಒಂದು ಅಷ್ಟು ಜನಕ್ಕೆ ಬೆಳೆ ಬೆಳೆಯೋ ಬೆಳೆಯೋರಿಗೆಲ್ಲರಿಗೂ ತುಂಬ ಹೆಲ್ಪ್ ಮಾಡಿರೋರು. ಇಂಡಸ್ಟ್ರೀಲಿ ತುಂಬ ಲಾಸ್ ಸರ್. ಯಾಕೆಂದರೆ ನಮಗೆ ಡ್ಯಾನ್ಸರ್ಸೇ ಅಂತಾರಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅವ್ರ ಪ್ರೀತಿಯಿಂದ ನೋಡ್ಕೊಳ್ಳೋರು. ನಾವೆಲ್ಲ ನೋಡ್ತಿದ್ವಲ್ಲ, ಅವ್ರ ಪ್ರೀತಿನೇ ಬೇರೆ ಥರ ಕ್ವಾಟ್ಲೆ ಕೊಡೋರು. ಅಲ್ಲಿರೋ ಕೆಲಸದವ್ರಿಗೆಲ್ಲರಿಗೂ ಎಷ್ಟು ಪ್ರೀತಿಯಿಂದ ನೋಡ್ಕೊಳ್ಳೋರು ಅಂದರೆ ಅದು ಮರೆಯೋಕ್ಕಾಗಲ್ಲ ಸರ್. ಅದು ಯಾವತ್ತೂ ಅದು ಇದ್ದೇ ಇರುತ್ತೆ. ಅವ್ರನ್ನ ಇನ್ಸ್ಪೈರ್ ಅದೇ ಸರ್, ಎಷ್ಟೋ ಬಂದಿರೋರೆಲ್ಲ ಅವ್ರನ್ನ ನೋಡಿನೇ ಕಲ್ತಿರೋರು ಇದ್ದಾರೆ ಸರ್.
ಇನ್ನು ಸ್ಯಾಂಡಲ್ವುಡ್ನಲ್ಲಿ ಡ್ಯಾನ್ಸ್ ಅಂತ ಬಂದರೆ ಅಪ್ಪು ಸರ್. ಸೊ ಈಗ ಒಬ್ಬ ಕೊರಿಯೋಗ್ರಾಫರ್ಗೆ ನಾನು ಒಬ್ಬ ಒಳ್ಳೆ ಡ್ಯಾನ್ಸರ್ ಅಂತ ಪ್ರೂವ್ ಮಾಡೋಕ್ಕೆ ಹೀರೋಗಳಿಂದನೇ ನೀವು ಪ್ರೂವ್ ಮಾಡೋದು. ಸೊ ಅಪ್ಪು ಸರ್ ಆ ಥರ ಒಂದು ಇತ್ತು. ಸೊ ಈಗ ಅವ್ರು ಬಿಟ್ಟರೆ ಬೇರೆ ಯಾರಾದರೂ ಆ ಥರದ್ರಲ್ಲಿ ಒಂದು ಡ್ಯಾನ್ಸ್ ಮಾಡ್ಬೋದು ಅಂತಂದ್ರೆ ಯಾರಿದ್ದಾರೆ?
ಸರ್ ಇದ್ದಾರೆ ತುಂಬ ಜನ, ಅವ್ರವ್ರದ್ದು ಸ್ಟೈಲ್ ಇರುತ್ತೆ ಸರ್. ಈಗ ಯಶ್ ಸರ್ ಇದ್ದಾರೆ, ಅವ್ರದ್ದು ಬೇರೆ ಥರ. ಈಗ ಅದರಲ್ಲಿ ಕೆ ಜಿ ಎಫ್ ಅಲ್ಲಿ ನಾವು ಡ್ಯಾನ್ಸ್ ಮಾಡ್ಸೋಕ್ಕಲ್ಲ, ಅಂದರೆ ಅದೊಂದು ಮ್ಯಾನ್ರಿಸಮ್ ಆ ಥರದ್ದು ಇರುತ್ತೆ. ಯಶ್ ಸರ್ ಮಾಡ್ತಾರೆ, ಲೂಸ್ ಮಹದೇವ್ ಮಾಡ್ತಾರೆ, ವಿಜಯ ರಾಘವನ್ ಸರ್ ಮಾಡ್ತಾರೆ, ದರ್ಶನ್ ಸರ್ ಮಾಡ್ತಾರೆ, ಸುದೀಪ್ ಸರ್ ಮಾಡ್ತಾರೆ. ಅಂದರೆ ಅವ್ರವ್ರ ಮ್ಯಾನ್ರಿಸಮು ಆ ಕತೆಗೆ ಏನಿರುತ್ತೆ ಆ ಥರನೇ ಹೋಗ್ತಾ ಹೋಗ್ತೀವಿ ಸರ್. ಎಲ್ಲರೂ ಮಾಡ್ತಾರೆ, ಆ ಕತೆಗೆ ಏನಿರುತ್ತೆ ಅದು ಹೋಗ್ತಾರೆ. ಬಟ್ ನಾನು ಇರೋದು ನೋಡೋದ್ರಲ್ಲಿ ನೋಡಿದ ತಕ್ಷಣ ಮಾಡೋದು ನಮ್ಮ ಅಪ್ಪು ಸರ್ ಒಬ್ಬರೇ ಸರ್. ಗ್ರ್ಯಾಬ್ ಮಾಡೋದಲ್ಲಿ ಒಂದು ಸರಿ ನೋಡಿದ್ರೆ ಬಂದು ಯಾವುದು ಇಲ್ಲ ಅಂದಿರ ಮಾಡಿರೋದು ಇವತ್ತವರೆಗೂ ಅವರೊಬ್ಬರೇ ನಾನು ನೋಡಿರೋದು ಸರ್.
ಎಸ್, ಈಗ ನೀವು ಹೇಳಿದ್ರಿ ಆ ಅಪ್ಪು ಸರ್ ನಮಗೆ ಎಲ್ಲಾದರೂ ಫಾರಿನ್ ಕರ್ಕೊಂಡು ಹೋದ್ರು ಇದನ್ನೆಲ್ಲ ಕೊಡಿಸ್ತಾ ಇದ್ರು ಅಂತ. ಅಪ್ಪು ಸರ್ ಒಟ್ಟಿಗೆ ಈ ಒಂದು ಮೆಮೊರಿ ಇದೆ, ಅವ್ರು ನನಗೆ ಒಂದು ಮಾತು ಹೇಳಿದ್ರು, ಇವತ್ತಿಗೂ ಆ ಮಾತನ್ನ ಮರೆಯಲ್ಲ, ಇವತ್ತಿಗೂ ಅಪ್ಪು ಸರ್ ಅಂತಂದ್ರೆ ಅವನ ಮೆಮೊರಿ ನನ್ನ ಕಣ್ಮುಂದೆ ಬರುತ್ತೆ ಅಂತಂದ್ರೆ ಏನು?
ಸರ್, ಅಪ್ಪು ಸರ್ ಕೊಟ್ಟಿರೋ ಒಂದು ಗ್ಲೇರ್ಸ್ ನಮ್ಮ ಮನೇಲೇ ಕೂಡ ಇದೆ, ಒಂದು ಶೂ ಇದೆ. ಅವತ್ತಿಂದ ಅದು ಹಂಗೆ ಇಟ್ಟಿದ್ದೀನಿ. ಮತ್ತು ಪರ್ಫ್ಯೂಮ್ಸ್ ಎಲ್ಲ ಇತ್ತು. ಆ ಆ ಗ್ಲೇರ್ಸು ಅದು ಶೂ ಹಾಗೆ ಇಟ್ಟಿದ್ದೀನಿ ನಾನು. ಅದು ನನಗೆ ತುಂಬ ಇಷ್ಟ. ಒಂದು ಆ ಥರ ಒಂದು ಫಿಫ್ಟೀನ್ ತೌಸಂಡ್ ಇರ್ಬೋದು sir, white and blue colour ಜಾಕಿಲಿ ಹಾಕಿರ್ತಾರೆ. ಅದನ್ನು ಅದನ್ನು ಚೆನ್ನಾಗಿದೆ ಅಂತ ಹೇಳಿದ್ರೆ ಸಾಕು, ಈಗ ನೋಡೋರು ಅವ್ರಿಗೆ ಗೊತ್ತಾಗ್ಬಿಡೋದು, ಏನೂ ಹೇಳ್ತಿರಲ್ಲ, ಕೊಟ್ಬಿಟ್ಟು ಹೋಗ್ತಾ ಇರೋರು, ಏ ಏ ಇಟ್ಕೊ ಇಟ್ಕೊ ಅಂತ. ಅದೊಂದು ಇದೆ ಸರ್. ಮತ್ತು ನಾನು ಅವರಲ್ಲಿ ತುಂಬ ಇಷ್ಟಪಡೋದು ಸರ್ ಅವ್ರ ಡೆಡಿಕೇಶನ್. ಯಾ ಹೇಳ್ದನಲ್ಲ ಸರ್, ಯಾರೂ ಇಲ್ಲ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾರೆ ಸರ್. ನನ್ನ ಅವರಿಂದ ಕಲ್ತಿರೋ ಪಾಠ ಅಂದರೆ, ಈಗ ಮಚ್ಚನ್ನ ಮಡಗಿದ್ರೆ ಮಂಡ ಆಗ್ಬಿಡುತ್ತೆ, ಮಸಿತಿರಬೇಕು. ಅಂದರೆ ಅವ್ರು ಏನಿದ್ರು ಕೂಡ ನೋಡಿ, ಅಷ್ಟು ಏಜ್ ಇದ್ರು ಕೂಡ ಏನಿದ್ರು ಡೈಲಿ ಎದ್ದು ಏನೇ ತಿಂದಿದ್ರು ಏನೇ ಮಟನ್, ಅವ್ರಿಗೆ ತುಂಬ ಪ್ರಿಯ ಮಟನ್ ಅಲ್ಲ, ಹಂಗಿದ್ರು ಕೂಡ ಬೆಳಗ್ಗೆ ಎದ್ದು ಅಷ್ಟು ಹಾರ್ಡ್ ವರ್ಕ್ ಮಾಡೋಲ್ಲ, ಅದು ನನಗೆ ಯಾವತ್ತೂ ಇರುತ್ತೆ ಸರ್. ಆ ಇನ್ಸ್ಪೈರಲ್ಲೇ ನಾನು ಹೇಳ್ದನಲ್ಲ ಸರ್, ಮಚ್ಚು ಮಡಗಿದ್ರೆ ಮಂಡ ಆಗುತ್ತೆ, ಮಸಿತಿರ್ಬೇಕು. ಅದೇ ಥರ ನಾವು ಬದುಕಿದ್ದೀವಿ ಸರ್, ಹಾಗೆ ಹೋಗ್ತಿದ್ದೀವಿ ಲೈಫ್.
Yes, super. ಇನ್ನು ಕೆಲವೇ ದಿನಗಳಲ್ಲಿ ಅಪ್ಪು ಸರ್ ಬರ್ಡೇ ಇದೆ. ಸೊ ಅಪ್ಪು ಸರ್ ಒಂದು ಬರ್ಡೇ ವಿಶ್ ಮಾಡೋದಾದ್ರೆ ನಿಮ್ಮ ಸ್ಟೈಲ್ನಲ್ಲಿ?
Wish happy birthday Appu sir, is the king of the dance, always love you fans ಅನ್ನೋ ಥರನೇ ನನಗಿಷ್ಟ. ಅಭಿಮಾನಿಗಳಿಗೆ ದೇವರೆಂದವರು ಅಪ್ಪ, ಅಭಿಮಾನಿಗಳಿಗೆ ದೇವರಾದವರು ನಮ್ಮ ಅಪ್ಪು. ಅದು ನಂಗೆ ತುಂಬಾ ಇಷ್ಟ. ನಾನೇ ಒಂದಷ್ಟು ಲೈನ್ಸ್ಗಳು ಅಂತ ಬರಿತಿದ್ನಲ್ಲ ಅದರಲ್ಲಿ ಅದೆಲ್ಲನೂ ಹೇಳ್ತಿದ್ದೆ ಅವ್ರಿಗೆ, ಅದು ತುಂಬ ಖುಷಿಯಿಂದ ಇರೋದು.
ಹಾಗೆ ನೀವೊಂದಷ್ಟು ಲೈನ್ಸ್ಗಳೆಲ್ಲ ಬರೀತೀರ, ತುಂಬ ಚೆನ್ನಾಗಿ ನೋಡಿದ್ದೀವಿ. ಈಗ ಅಪ್ಪು ಸರ್ಗೋಸ್ಕರ ಹಾಡಿದ್ರೆ ಹೆಂಗಿರುತ್ತೆ ಮೋಹನ್ ಮಾಸ್ಟರ್ ಅಂತ?
ಹಾಂ ಸರ್, ನನಗೆ ಅಪ್ಪು ಸರ್ ಅದು ಈ ಥರ ಒಂದು ಅಪ್ಪು ಅಟ್ ಫಾರ್ಟಿ ಸಿಕ್ಸ್ಗೆ ಒಂದು ಸಾಂಗ್ ಬರಿಬೇಕು ಬರ್ಡೇಗೆ ಅಂತಲೇ ಇದ್ದಿದ್ದು. ಆ್ಯಕ್ಚುಲಿ ಬರ್ಡೇಗೆ ಬರೆದಿರೋದು, ವರುಣ್ ಅವ್ರು ಹೇಳಿದ್ರು ಅವರು, ಓಕೆ ಬರಿತೀನಿ ಅಂತ ಅಂದ್ಬಿಟ್ಟು ಒಂದು ಟ್ಯೂನ್ ಮಾಡಿಕೊಂಡು ನಾವೇ ಬರೆದೆ. ಅದು ತುಂಬಾ ಇಷ್ಟ ಆಯಿತು. ಅವರು ಸಾಂಗಲ್ಲೂ ಆಡೋದಲ್ಲೂ ಸಖತ್ ಇಷ್ಟ ಅಲ್ವಾ ನಮಗೆ, ಅದಕ್ಕೋಸ್ಕರ ಅದನ್ನಿಂದನೇ ಸ್ಟಾರ್ಟ್ ಮಾಡಿದೆ. ಸಾಂಗಲ್ಲಿ ಸ್ವಿಂಗು, ಡ್ಯಾನ್ಸಲ್ಲಿ ಕಿಂಗು, ಆಲ್ವೇಸ್ ವಿನ್ನಿಂಗು, ಅಪ್ಪು ಅಪ್ಪು ಅಣ್ಣವರ son, loaded gun, number one, Appu Appu, ದ್ವೇಷಿಸೋ ಮಾತೇ ಇಲ್ಲ, ಪ್ರೀತಿನೇ ಸಂಪತ್ತು, ಮರೆಯೋದಿಲ್ಲ ಎಂದು ಅಭಿಮಾನಿಗಳ ನಿಯತ್ತು, ಇವರಾಜನು ಯುವರತ್ನನು, ಕಣ್ಣಲ್ಲೇ ಫೈರು ಈ ಪವರು, ಆ ಥರ ಮಾಡಿದ್ದು. ತುಂಬ ಜೋರಾಗಿದೆ ಹಾಡು, ಚೆನ್ನಾಗಿ ಬಂತು, ತುಂಬಾ ಇಷ್ಟ ಆಯಿತು ಎಲ್ರಿಗೂ. Happy birthday once again, happy birthday Appu boss, love you.
Thank you, thank you so much. ಇಷ್ಟೊತ್ತು ನಿಮ್ಮ ಕ್ಲಾಸ್ಗೆ ಕರೆಸಿ ಇಷ್ಟೊಂದೆಲ್ಲ ಮಾತಾಡಿದ್ರೆ and thank you so much, all the best, ಒಳ್ಳೆದಾಗಲಿ.